ನಿತ್ಯ ಶರತ್ನ ಮುಖ ನೋಡಿ, ಏನಾಂಟಿ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂದ್ಲು. ಶರತ್ ಮನಸ್ಸಲ್ಲಿ, ಓ ಗಾಡ್, ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ನಿತ್ಯಾಗೆ ಮನೆಯಲ್ಲಿ ನಡೆದಿರೋ ಯಾವ ವಿಚಾರ ನಾನು ಹೇಳಲಿಲ್ಲ, ಈಗ ಬೇರೆ ಅತ್ತೆ ನಿತ್ಯನ ಪ್ರಶ್ನೆ ಮಾಡ್ತಾರೆ ಅಂದ್ಕೊಂಡು, ಅತ್ತೆ ಪ್ಲೀಸ್ ಈಗಷ್ಟೇ ಬರ್ತಾ ಇದ್ದೀವಿ, ಏನು ನಿಮ್ಮದು, ಪಾರಿಜಾತ ನೀನು ನಡಿ ಒಳಗೆ ಅಂದ. ಲತಾ, ಏನು ಅಂದರೆ ನಿನ್ನ ಹೆಂಡತಿ ಎಂಥ ಕೆಲಸ ಮಾಡಿದಾಳೆ ಗೊತ್ತಾ ಶರತ್ ಅಂದ್ಲು. ಶರತ್, ಅತ್ತೆ ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ನಿತ್ಯ, ಇರಿ ಸರ್, ಆಂಟಿ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಕೇಳಬೇಕು, ಹೇಳಿ ಆಂಟಿ ಅಂದ್ಲು. ಲತಾ, ಇನ್ನೇನು ಹೇಳೋದು ಬಾಕಿ ಇದೆ ಹೇಳು, ಎಲ್ಲ ನೀನೇ ಮಾಡಿ ಮುಗಿಸಿದ್ಯಲ್ಲ ಅಂದರು. ಶರತ್ಗೆ ನಿತ್ಯ ಈಗಾಗಲೇ ಹಲವಾರು ವಿಚಾರಗಳಿಂದ ಡಿಸ್ಟರ್ಬ್ ಆಗಿರೋದು ತುಂಬ ನೋವುಂಟು ಮಾಡಿತ್ತು. ಈಗ ಮನೆಗೆ ಬಂದರೂ ಕೂಡ ಲತಾಳ ಚುಚ್ಚು ಮಾತು ಮತ್ತಷ್ಟು ನೋವು ಮಾಡ್ತಿದೆ ಅನ್ನೋ ಕೋಪದಲ್ಲಿ ಜೋರಾಗಿ, ಅತ್ತೆ ಈಗಷ್ಟೇ ಮನೆಗೆ ಬಂದಿದ್ದೀವಿ, ಏನು ನಿಮ್ಮದು ರಗಳೆ, ನನ್ನ ಪಾರಿಜಾತನ ಸ್ವಲ್ಪ ನೆಮ್ಮದಿಯಾಗಿ ಹೊರಗೆ ಬಿಡಿ, ಛೇ ಬಾ ಪಾರಿಜಾತ ಅಂತ ಅವಳ ಕೈ ಹಿಡಿದು ಕರ್ಕೊಂಡು ತನ್ನ ರೂಮ್ಗೆ ಹೋದ. ಶರತ್ ಫ್ರೆಶಪ್ ಆಗಿ ಬಂದ ನಿತ್ಯ ಬೆಡ್ ಮೇಲೆ ಕೂತು ಇನ್ನೂ ಡಲ್ಲಾಗಿ ಲಗೇಜ್ ಅನ್ಪ್ಯಾಕ್ ಮಾಡ್ತಾ ಇದ್ಲು. ಶರತ್ ಅವಳನ್ನ ಚಿಯರ್ ಅಪ್ ಮಾಡಬೇಕು ಅಂತ, ಹಿ ರಾಕ್ಷಸಿ ನಿನ್ನ ಕಾಲ್ ಹತ್ರ ಅಲ್ಲಿ ಹಲ್ಲಿ ಅಂತ ಕೂಗ್ದ. ನಿತ್ಯ ಆ ಅಂತ ಕಿರ್ಚಿ ಅವನು ಗಟ್ಟಿಯಾಗಿ ಅಪ್ಕೊಂಡು ಕಣ್ಮುಚ್ಚಿ ನಿಂತು, ಎಲ್ಲಿ ಸರ್, ಓಡಿಸಿ ಓಡಿಸಿ ಸರ್ ಅಂದ್ಲು. ಶರತ್ ನಗ್ತಾ, ಇದ್ರೆ ತಾನೇ ಓಡಿಸೋದು ಅಂದ. ನಿತ್ಯ ಕಣ್ಬಿಟ್ಟು ಅವನ್ನ ನೋಡ್ತಾ ಆ ಬೆಡ್ ಮೇಲೆ ಕೆಳಗೆಲ್ಲ ಕಣ್ಣಾಡ್ಸಿದ್ಲು. ಎಲ್ಲೂ ಹಲ್ಲಿ ಇಲ್ಲ. ಅವನಿಂದ ದೂರ ಸರಿದು, ಅಂದರೆ ನಾನು ಹೆದರ್ಸೋಕೆ ಹೇಳಿದ್ರಾ, ಹೋಗ್ರಿ ಅಂದ್ಲು. ಶರತ್ ಅವಳನ್ನ ಮತ್ತೆ ತಪ್ಕೊಂಡು, ಮತ್ತೆ ನಾನಿನ್ನೇನು ಮಾಡಲಿ, ಪ್ರಪಂಚನೇ ತಲೆ ಕೆಳಗಾದ ಹಾಗೆ ಯೋಚಿಸ್ತಾ ಕೂತಿದ್ಯಲ್ಲ ಅಂದ. ನಿತ್ಯ ಅವನ್ನ ಗಟ್ಟಿಯಾಗಿ ತಪ್ಕೊಂಡು, ನಾನೇನು ಯೋಚಿಸ್ತಾ ಇರಲಿಲ್ಲ ಸರ್, ನನ್ನ ಹೀರೋ ಫೈಟ್ ಮಾಡಿದ್ದು ನೆನಪಿಸ್ಕೊಳ್ತಾ ಇದ್ದೆ ಅಂದ್ಲು.